ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ನಗರಸಭೆ ವತಿಯಿಂದ ಸಾಮಾಜಿಕ ಪರಿವರ್ತನೆ ಹರಿಕಾರ ಡಿ ದೇವರಾಜ ಅರಸುರವರ 110ನೇ ಜನ್ಮದಿನಾಚರಣೆ ಕಾರ್ಯಕ್ರಮ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಡಿ ದೇವರಾಜ ಅರಸು ಅವರ ಜನ್ಮದಿನಾಚರಣೆ ಕೇವಲ ಒಂದು ದಿನಕ್ಕೆ ಸೀಮಿತವಲ್ಲ. ಅವರು ಸಮಾಜಕ್ಕೆ ನೀಡಿರುವ ಕೊಡುಗೆ ಅಪಾರ. ಅವುಗಳನ್ನು ನಾವೆಲ್ಲರೂ ತಿಳಿದುಕೊಳ್ಳಬೇಕು. ಜನರಿಗೆ ಸ್ವಾಭಿಮಾನ ಬದುಕು ಕಟ್ಟಿಕೊಡಲು ದೂರದೃಷ್ಟಿ ಹೊಂದಿದ್ದ ವ್ಯಕ್ತಿತ್ವ ಡಿ ದೇವರಾಜ ಅರಸುರವರದ್ದು ಎಂದು ಹೇಳಿದರು. ಇತಿಹಾಸದ ಕ್ರಾಂತಿಕಾರಕ ಹೆಜ್ಜೆಯಾದ ಉಳುವವನೇ ಭೂಮಿಯ ಒಡೆಯ ಎಂಬ ಭೂ ಸುಧಾರಣಾ ಕಾಯ್ದೆಯನ್ನು ಜಾರಿಗೆ ತಂದು ಇತಿಹಾಸದ ದಾಖಲೆಗಳ ಪ್ರಕಾರ 7,70,000ಕ್ಕೂ ಹೆಚ್ಚು ಜನರಿಗೆ ಸುಮಾರು 30 ಲಕ್ಷ ಹೆಕ್ಟೇರ್ ಜಾಗವನ್ನು ಕಲ್ಪಿಸಿ ಉಳುವವರ ಬದುಕಿಗೆ ಆಸರೆಯಾಗಿ ನಿಂತ ಏಕೈಕ ನಾಯಕ ಡಿ ದೇವರಾಜ ಅರಸು ಅವರು ಎಂದು ತಿಳಿಸಿದರು.
ಕೂಡ ದೇವರಾಜ ಅರಸುರವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ತಮ್ಮ ರಾಜಕಾರಣದ ಜೀವನದಲ್ಲಿ ಯಾವತ್ತೂ ಕೂಡ ತಮಗಾಗಿ, ತಮ್ಮ ಕುಟುಂಬಕ್ಕಾಗಿ ಬದುಕಲಿಲ್ಲ. ಜೊತೆಗೆ ಜನರಿಗಾಗಿ, ಅದರಲ್ಲೂ ವಿಶೇಷವಾಗಿ ಬಡ ಜನರಿಗಾಗಿ ಬದುಕಿದಂಥ ಒಬ್ಬ ಧೀಮಂತ ನಾಯಕ ದೇವರಾಜ ಅರಸುರವರು. ಇವತ್ತು ನಾವೆಲ್ಲರೂ ಕೂಡ ಅವರ ಚಿಂತನೆಗಳನ್ನ, ಅವರ ಆದರ್ಶಗಳನ್ನ ಕೇಳೋದಷ್ಟೇ ಅಲ್ಲ, ನಾವು ಕೂಡ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಈ ಸಮಾಜಕ್ಕೆ ಉತ್ತಮ ಪ್ರಜೆಗಳಾಗಬೇಕು ಅನ್ನೋದಿದೆಯಲ್ಲ, ಅದು ಬಹಳಷ್ಟು ಮುಖ್ಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಒಂದು ಸಾಮಾಜಿಕ ನ್ಯಾಯ, ಇವತ್ತೇನು ನಾವು ಸೋಷಿಯಲ್ ಜಸ್ಟಿಸ್ ಅಂತ ಕರಿತೇವೆ, ರಾಜಕಾರಣದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸೋಷಿಯಲ್ ಜಸ್ಟಿಸ್ ಅನ್ನುವಂಥ ಪದವನ್ನು ಬಳಕೆ ಮಾಡಿ ಆ ಮೂಲಕ ಇವತ್ತು ಎಲ್ಲರಿಗೂ ಕೂಡ ಒಂದು ಸಾಮಾಜಿಕ ನ್ಯಾಯಕ್ಕೆ ಒಂದು ಒತ್ತನ್ನು ಕೊಡುವ ಮೂಲಕ ಸಾಮಾಜಿಕ ಬದಲಾವಣೆಯ ಹರಿಕಾರ ಅನ್ನಿಸ್ಕೊಳ್ಳೋ ಮೂಲಕ ತಮ್ಮ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನೊಂದು ವಿಶೇಷವಾಗಿ ನೆನೆಯಲೇಬೇಕಾಗಿರುವಂಥದ್ದು, ಇವತ್ತು ಹಿಂದುಳಿದ ವರ್ಗ ಆಗಿರ್ಬೋದು, ಅಲ್ಪಸಂಖ್ಯಾತರ ವರ್ಗ ಆಗಿರ್ಬೋದು, ಅವರೆಲ್ಲರಿಗೂ ಕೂಡ ಒಂದು ರಾಜಕೀಯ ಶಕ್ತಿಯನ್ನ ನೀಡಿದಂಥ ಮಹಾನ್ ವ್ಯಕ್ತಿ. ಇವತ್ತು ಅವರನ್ನು ನಾವೆಲ್ಲರೂ ಕೂಡ ನೆನೆಸ್ಕೊಳ್ಬೇಕಾಗತ್ತೆ. ಅವ್ರು ಮಾಡಿರುವಂಥ ಕೆಲಸ ಕಾರ್ಯಗಳ ಮೂಲಕ ಈ ಕನ್ನಡ ನಾಡಿನಲ್ಲಿ ಜನಮಾನಸದಲ್ಲಿ ಯಾವತ್ತೂ ಕೂಡ ಅಚ್ಚೊಳಿಯದಂತೆ ಡಿ ದೇವರಾಜ ಅರಸು ಅವರು ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಅವ್ರನ್ನ ಸ್ಮರಿಸ್ಕೊ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಚುಟುಕು ಸಾಹಿತ್ಯ ಪರಿಷದ್ ಅಧ್ಯಕ್ಷರಾದ ಎಂಜಿಆರ್ ಅರಸು, ಆಹಾರ ಆಯೋಗದ ಅಧ್ಯಕ್ಷ ಡಾ ಕೃಷ್ಣ, ನಗರಸಭೆ ಅಧ್ಯಕ್ಷ ನಾಗೇಶ್, ಅಪರ ಪೊಲೀಸ್ ವರಿಷ್ಠಾಧಿಕಾರಿ ಗಂಗಾಧರ್ ಸ್ವಾಮಿ, ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಮಂಜುಳಾ, ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆ ಅಧ್ಯಕ್ಷ ಸಂದೇಶ್, ಅಮ್ಜದ್ ಪಾಷಾ ಸೇರಿದಂತೆ ವಿವಿಧ ಸಮುದಾಯದ ಮುಖಂಡರು ಭಾಗವಹಿಸಿದ್ದರು.
ಮಂಡ್ಯ ಪಿಡಿಎಫ್ ಲಯನ್ಸ್ ಸಂಸ್ಥೆಯ ವತಿಯಿಂದ 25-26ನೇ ಸಾಲಿನ ಅಧ್ಯಕ್ಷರಾದ ಲಯನ್ ಕೆಆರ್ ಮಂಜುನಾಥ್ ಹಾಗೂ ತಂಡದ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭವು ಮಂಡ್ಯ ನಗರದ ಹೊರವಲಯದಲ್ಲಿರುವ ಎಎನ್ಡಿಎ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಯಿತು. Multiple council chairman Lion N Mohan Kumar ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, 2020ರಲ್ಲಿ ಪ್ರಾರಂಭವಾದ ಮಂಡ್ಯ ಪಿಡಿಎಫ್ ಲಯನ್ಸ್ ಸಂಸ್ಥೆ ಉತ್ತಮ ಸೇವೆಗಳನ್ನು ಮಾಡುತ್ತಾ ಬಂದಿದ್ದು, ಮುಂದೆಯೂ ಸಹ ಇದೇ ರೀತಿ ಇನ್ನೂ ಹೆಚ್ಚು ಸಮಾಜಮುಖಿ ಕೆಲಸವನ್ನು ಮಾಡಲಿ ಎಂದು ಹೇಳಿದರು.
ಯಾವಾಗ ಈ ಸಂಸ್ಥೆ ಅತ್ಯಂತ ಸೇವೆಗಳನ್ನ ಮಾಡ್ತಾ ಮಾಡ್ತಾ ಬಂದಿದೆ, ಎಲ್ರಿಗೂ ಕೂಡ ಸೇವೆ ಮಾಡುವಂತ ಸಂದರ್ಭದಲ್ಲಿ ಸಂತೋಷ ಆಗೋದು ಸಹಜ. ಆದ್ರೆ ನನ್ನ ಭಾವನೆಯಲ್ಲಿ ಈ ಇರ್ತಕ್ಕಂಥ ಎಲ್ಲ ಸದಸ್ಯರನ್ನ ನಾವು ನೋಡಿದಾಗ ಸಂತೃಪ್ತಿಯ ಭಾವನೆ ನಿಮ್ಮಲ್ಲಿ ಬರಬೇಕು ಅಂತ ನಾನು ಆಶಿಸ್ತೇನೆ. ಈ ಸಂತೋಷಕ್ಕೂ ಸಂತೃಪ್ತಿಗೂ ಇಷ್ಟ. ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ, ನಾವು ನೀವೆಲ್ಲ ಕೂಡ ಇವತ್ತು ಈ ಸಮಾರಂಭದಲ್ಲಿ ಸೇರ್ಕೊಂಡಿದ್ವಿ. ಸಾಮಾನ್ಯವಾಗಿ ಈ ಸಭೆಯಲ್ಲಿ ಸೇರ್ಕೊಂಡ ನಂತರ ನಾನು ಅವಾಗಿಂದ ನೋಡ್ತಾ ಇದ್ದೆ, ಎಲ್ಲ ಹರಟೆ. ಅಲ್ಲಿಂದ ನೋಡಿದಾಗ ಎಲ್ಲರೂ ಕಾಣ್ತಾರೆ, ಎಲ್ಲರೂ ಹರಟೆ. ಮಾಮೂಲಿ ಅದು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಡಿವೈಸ್ ಒಂದು ಬಂದ್ಬಿಟ್ಟಿದೆ ನಮ್ಮ ಕೈಯಲ್ಲಿ. ಆ ಡಿವೈಸ್ ನಲ್ಲಿ ಇಟ್ಕೊಂಡಾಗ ವಾಟ್ಸ್ಆಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಬರುವಂತ ಮೆಸೇಜ್ಗಳನ್ನ ನೋಡುವಂಥದ್ದು, ಪಕ್ಕದವ್ರಿಗೆ ತೋರಿಸುವಂಥದ್ದು, ಇದು ಅಭ್ಯಾಸಗಳಾಗ್ಬಿಟ್ಟಿದೆ. ಇವಾಗ ಒಂದು ಸರ್ವೆ ರಿಪೋರ್ಟ್ ಬೇರೆ ಕೊಟ್ಟಿದೆ. ಯಾರು ಫೇಸ್ಬುಕ್ ಒಳಗಡೆ ಎಂಟರ್ ಆಗ್ತಾನೆ, ಸರ್ವೆ ರಿಪೋರ್ಟ್ ಪ್ರಕಾರ 21 ನಿಮಿಷ ಕಾಲ ಕಳೆದೇ ಕಳೀತಾನೆ, ಅದು ಗೊತ್ತಾಗದೇ ಇರೋ ಹಾಗೆ.
ಮಾಜಿ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಕೆ ದೇವೇಗೌಡ ಮಾತನಾಡಿ, ಪಿಡಿಎಫ್ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾದ ಲಯನ್ ಕೆಆರ್ ಮಂಜುನಾಥ್ ಹಾಗೂ ತಂಡದವರು ತಮ್ಮ ಅವಧಿಯಲ್ಲಿ ಉತ್ತಮ ಸೇವಾ ಕಾರ್ಯವನ್ನು ಮಾಡಲಿ ಎಂದು ಶುಭ ಹಾರೈಸಿದರು.
ಅನಂತು ಬಂದಿದ್ದೀನಿ, ಸಂತೋಷ. ಇವತ್ತಿನ ಕಾರ್ಯಕ್ರಮ ನೋಡಿದ್ರೆ ಶಾಂತನ ಅಧ್ಯಕ್ಷೆ ಅಥವಾ ಮಂಜುನ ಅಧ್ಯಕ್ಷ ಅಂತ ನನಗೆ ಅನಿಸ್ತಾ ಇದೆ. ಪ್ರತಿಯೊಬ್ಬರು ಮಾತಾಡಿಸೋದ್ರಲ್ಲಿ ಮಂಜುಗಿಂತ ಒಂದು ಹೆಜ್ಜೆ ಮುಂದೆ ಶಾಂತನ ಇದ್ದದ್ದು. ಆಮೇಲೆ ಅಣ್ಣನಿಗೆ ಸಮಾನಾದ ಒಬ್ಬ ಶಿಕ್ಷಕರಿಗೆ ಒಂದು ಸನ್ಮಾನ ಮಾಡಿದ ರೀತಿ ನೀತಿಗಳು, ಸರಸ್ವತಿಪುರಂ ಹೊಂದ್ಕೊಂಡಂಥ ಕನ್ನೆಗೌಡರ ಕೊಪ್ಪಲು ಆ ವಾತಾವರಣ, ಆ ಒಂದು ಇದು ಬಂದಿದೆ. ನಮ್ಮ ಹೆಣ್ಮಕ್ಳು ಇವತ್ತು ರವಿ ಪಕ್ಕದಲ್ಲಿ ಹೇಳ್ತಾ ಇದ್ದ, ಅಣ್ಣ ನಮಗೆ ನಮ್ಮ ಲೇಡೀಸೇ ಒಂದು ಟೀಮ್ ಮಾಡಬೇಕು ಅಂತ ಆಸೆ ಇತ್ತು, ಆದರೆ ನಮ್ಮವ್ರು ಯಾರೂ ಒಪ್ತಾ ಇಲ್ಲ. ಖಂಡಿತ ಆ ಪ್ರಯತ್ನ ಪಡಬೇಡಿ, ಅವ್ರು ಇರೋದ್ರಿಂದಲೇ ಈ ಕ್ಲಬ್ ಕಳೆ. ಅವರೇ ಬೇರೆ ಇವರೇ ಆದರೆ ಅವರೂ ಬರಲ್ಲ ಇವರೂ ಬರಲ್ಲ, ಹಂಗೆ ಆಗೋಗ್ಬಿಡುತ್ತೆ, ಎಡವಟ್ಟು ಆಗ್ಬಿಡ್ತದೆ. ಅದರಿಂದ ಅವರಿಬ್ಬರು ಒಟ್ಟಿಗೆ ಇರಲಿ, ನಗ್ನಗ್ತಾ ಬರಲಿ. ಅವರು ರೀಜನ್ ಮೀಟ್ಗಳಲ್ಲಿ, ಡಿಸ್ಟ್ರಿಕ್ಟ್ ಕಾನ್ಫರೆನ್ಸ್ಗಳಲ್ಲಿ ತೋರಿಸೋ ಒಂದು ಆ ಡ್ರೆಸ್ ಕೋಡ್ ಸಿಸ್ಟಮ್ ಇದೆ.
ನೂತನ ತಂಡಕ್ಕೆ ನಿಕಟಪೂರ್ವ ಮಲ್ಟಿಪಲ್ ಕೌನ್ಸಿಲ್ ಚೇರ್ಮನ್ಗಳಾದ ಲಯನ್ ಎನ್ ಕೃಷ್ಣೇಗೌಡರವರು ಪ್ರತಿಜ್ಞಾವಿಧಿ ಬೋಧಿಸಿದರು. ನೂತನ ಸದಸ್ಯರಿಗೆ 1ನೇ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಎಸ್ ಮತಿದೇವ್ ಕುಮಾರ್ ಪ್ರತಿಜ್ಞಾವಿಧಿ ಬೋಧಿಸಿದರು.
ನೂತನ ಅಧ್ಯಕ್ಷ ಲಯನ್ ಕೆಆರ್ ಮಂಜುನಾಥ್ ಮಾತನಾಡಿ, ಎಲ್ಲರ ಸಲಹೆ ಸೂಚನೆಯನ್ನು ಪಡೆದು ನನ್ನ ಅವಧಿಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಕೆಲಸಗಳನ್ನು ಮಾಡುತ್ತೇನೆ ಎಂದರು.
ನಿಮ್ಮದು ಸದಾ ಬೇಕು. ನಮ್ಮ ಕೃಷ್ಣೇಗೌಡ ಸರ್ ಹೇಳ್ದಂಗೆ ನಮ್ಮ ಲಯನ್ಸ್ನ ಧ್ಯೇಯ ಸೇವೆ ಮತ್ತು ಸ್ನೇಹ. ನಮ್ಮ 5 ವರ್ಷದಿಂದ ನಮ್ಮ ಲಯನ್ಸ್ ಸಂಸ್ಥೆ ಉತ್ತಮ ಸೇವಾ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬಂದಿದೆ. ಅದನ್ನೆಲ್ಲ ನೀವು ನೋಡಿದ್ದೀರಿ. ಈ ವರ್ಷನೂ ಅದೇ ರೀತಿ ನಾವು ಮುಂದುವರ್ಸ್ಕೊಂಡು ಹೋಗೋಣ. ನಮ್ಮ ಸ್ನೇಹ, ಈಗ ನಮ್ಮ ಸಂಸ್ಥೆ ಪ್ರಾರಂಭ ಮಾಡಿದ್ದೆ ನಾವು ಸ್ನೇಹಕ್ಕೋಸ್ಕರ. ಯಾಕೆಂದರೆ ನಾವು ನಮ್ಮ ಪೆಟ್ರೋಲ್ ಬಂಕ್ ಅಸೋಸಿಯೇಷನ್ ಇತ್ತು, ನಾವೆಲ್ಲ ಒಟ್ಟಿಗೆ ಸೇರಕ್ಕೆ ಆಗ್ತಾ ಇರಲಿಲ್ಲ, ನಾವು ಮಾತ್ರ ಸೇರ್ಕೊತಾ ಇದ್ದೋ. ನಮ್ಮ ಕುಟುಂಬಗಳೆಲ್ಲ ಸೇರಲಿ, ನಮ್ಮ ಸ್ನೇಹ ಚೆನ್ನಾಗಿರಲಿ ಅಂದ್ಬಿಟ್ಟು ನಾವು ಈ ಸಂಸ್ಥೆನ ಪ್ರಾರಂಭ ಮಾಡಿ ಈಗ ಅಷ್ಟು ವರ್ಷದಿಂದ ಎಲ್ಲ ನಾವು ಉತ್ತಮ ಸ್ನೇಹನ ಹೊಂದಿ ಚೆನ್ನಾಗಿ ಹೋಗ್ತಾ ಇದ್ದೀವಿ. ಈ ಮುಂದೆನೂ ಹಂಗೆ ಅದೇ ಸ್ನೇಹನ ಉಳಿಸ್ಕೊಂಡು ನಮ್ಮ ಸೇವೆನ ಚೆನ್ನಾಗಿ ಮಾಡಿ ನಮ್ಮ ಸಂಸ್ಥೆಯ ಹೆಸರನ್ನ ಇನ್ನೂ ಹೆಚ್ಚಿನ ಮಟ್ಟಿಗೆ ತೆಗೆದುಕೊಂಡು ಹೋಗೋಣ ಅಂತ ಹೇಳಿ.
ಮರಿಗೋಡ ಬಡಾವಣೆಯ ಹೆಸರಾಂತ ವೈದ್ಯರಾದ ಡಾ ಪ್ರೇಮಾನಂದ ಹಾಗೂ ಸದ್ವಿದ್ಯಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಹರೀಶ್ ಕುಮಾರ್ ಅವರಿಗೆ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ವೇದಿಕೆಯ ಮೇರೆ ಎರಡನೇ ಉಪ ಜಿಲ್ಲಾ ರಾಜ್ಯಪಾಲರಾದ ಟಿ ನಾರಾಯಣಸ್ವಾಮಿ, ಜಿಲ್ಲಾ ಕೋ ಆರ್ಡಿನೇಟರ್ಗಳಾದ ಲಯನ್ ವಿ ಹರ್ಷ, ಪ್ರಾಂತೀಯ ಅಧ್ಯಕ್ಷರಾದ ಲಯನ್ ಎಂ ಶಂಕರ್, ಜಿಲ್ಲಾ ಸಂಪುಟ ಕಾರ್ಯದರ್ಶಿ Lion M Siddegowda, ADC SPST forum Lion N Jayaram, ವಲಯ ಅಧ್ಯಕ್ಷರಾದ SC Puttaswamy, Mandya PDF Lions ಸಂಸ್ಥೆಯ ಅಧ್ಯಕ್ಷರಾದ Lion MC Ravi, Lion K Shivakumar, Lion Gurupadaswamy, Lion KL Kumaraswamy, Lion KT Santosh Kumar ಸೇರಿದಂತೆ ಇನ್ನಿತರರಿದ್ದರು.
ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ ಹಾಗೂ ಸಮೀರ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಬಿಜೆಪಿ ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್ ನೇತೃತ್ವದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ದೂರು ಸಲ್ಲಿಸಿದ್ರು.
ಆಫ್ ಗ್ಲೋಬಲ್ ಕಚ ಅಂತ ಕೊಲೆ ಮಾಡ್ತೀನಿ ಅಂತ ಪಬ್ಲಿಕಲ್ಲಿ ಹಾಕೊಂಡಿದ್ದಾರೆ. ಯಾವುದೇ ಒಂದು ಸುಮೋಟೋ ಕೇಸ್ ದಾಖಲಾಗಿಲ್ಲ. ಹಾಗಾಗಿ ಇದರಲ್ಲಿ ಏನಿದೆ ಇವೆಲ್ಲನೂ ಕೂಲಂಕುಷ ತನಿಖೆ ಮಾಡಿ ಒಂದು FIR ಆಗಬೇಕು ಅವ್ರ ಮೇಲೆ ಅಂತೇಳಿ ನಾನು ಮನವಿ ಮಾಡ್ತೀನಿ ಸರ್.
ಮೃತದೇಹಗಳ ಬಗ್ಗೆ ಎಸ್ಐಟಿ ತನಿಖೆ ನಡೆಯುತ್ತಿದೆ. ಅನಾಮಿಕ ಸುಳ್ಳು ಹೇಳಿರುವ ಬಗ್ಗೆ ಸ್ಪಷ್ಟ ಮಾಹಿತಿ ಸಿಕ್ಕಿದೆ. ನಕಲಿ ಹೋರಾಟಗಾರರಾದ ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ ಹಾಗೂ ಸಮೀರ್ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದಾರೆ. ಎಸ್ಐಟಿ ತನಿಖೆಗೆ ಬಿಜೆಪಿಯ ಸಂಪೂರ್ಣ ಬೆಂಬಲ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ವದಂತಿ ಸೃಷ್ಟಿಯಾಗ್ತಿದೆ. ಇದಕ್ಕೆಲ್ಲ ಪೊಲೀಸ್ ಇಲಾಖೆ ಕಡಿವಾಣ ಹಾಕಬೇಕು. ಅಪಪ್ರಚಾರ ಮಾಡಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ದೇವಸ್ಥಾನದ ವಿರುದ್ಧ ತೇಜೋವಧೆ ಮಾಡುವವರ ಹಿಂದೆ ಎಡಪಂಥೀಯರ ಷಡ್ಯಂತ್ರ ಕಂಡುಬರುತ್ತಿದೆ. ಗಿರೀಶ್ ಮಟ್ಟಣ್ಣ ಧರ್ಮಸ್ಥಳದಲ್ಲಿ ನಡೆಯುವ ಉಚಿತ ಸರಳ ವಿವಾಹದ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದಾರೆ. ಲಕ್ಷಾಂತರ ಹೆಣ್ಣು ಮಕ್ಕಳಿಗೆ ಅಪಮಾನ ಮಾಡಿದ್ದಾರೆ. ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ ಹಾಗೂ ಸಮೀರ್ ಅವರನ್ನ ತನಿಖೆ ನಡೆಸಬೇಕು, ಕಾನೂನು ಕ್ರಮ ಕೈಗೊಳ್ಳಲು ಆಗ್ರಹಿಸಿದ್ದರು.
ಧರ್ಮಸ್ಥಳದಲ್ಲಿ ಮದುವೆ ಆಗುವಂಥ ಹೆಣ್ಣುಮಕ್ಕಳುಗಳು ಮೊದಲ ರಾತ್ರಿ ಅಲ್ಲಿ ಆಯೋಜಕರ ಜೊತೆಯಲ್ಲಿ ಕಳಿಬೇಕು ಅನ್ನೋ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ಏನು ಲಕ್ಷಾಂತರ ಹೆಣ್ಮಕ್ಳುಗಳು ಧರ್ಮಸ್ಥಳದಲ್ಲಿ ಮದುವೆ ಆಗಿದ್ದಾರೆ, ಇವತ್ತು ಆನಂದವಾಗಿ ಸಂಸಾರ ಮಾಡ್ತಾ ಇದ್ದಾರೆ, ಆ ಸ್ವಾಮಿಯ ಆರಾಧಕರಾಗಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಅವ್ರ ಶೀಲ ಮತ್ತು ಶಂಕಿಸುವಂಥ, ಶೀಲವನ್ನು ಶಂಕಿಸುವಂಥ, ಅವ್ರಿಗೆ ಅಪಮಾನ ಮಾಡುವಂಥ ವ್ಯವಸ್ಥಿತ ಒಂದು ಹೇಳಿಕೆಯನ್ನು, ವಿವಾದಾತ್ಮಕ ಹೇಳಿಕೆಯನ್ನು ಗಿರೀಶ್ ಮಟ್ಟಣ್ಣನವರು ಕೊಟ್ಟಿದ್ದಾರೆ. ಮತ್ತು ಏನು ಮಹಿಳಾ ಆಯೋಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮೋಟೋ ಕೇಸನ್ನು ದಾಖಲು ಮಾಡ್ಕೊಂಡಿತ್ತು. ಕಳೆದ ಬಾರಿ ಒಂದು ಮುಖ್ಯಮಂತ್ರಿಗಳಿಗೂ ಒಂದು ಮನವಿ ಮಾಡಿ ಕೂಲಂಕುಷ ತನಿಖೆ ಮಾಡಿ SIT ರಚನೆ ಆಗಿತ್ತು. ಅದೇ ರೀತಿ ಮಹಿಳಾ ಆಯೋಗವು ಕೂಡ ತತ್ಕ್ಷಣವೇ ಸುಮೋಟೋ ಕೇಸನ್ನು ಸ್ವಯಂ ಪ್ರೇರಿತ ದೂರನ್ನ ಗಿರೀಶ್ ಮಟ್ಟಣ್ಣನವರ ಮೇಲೆ ದಾಖಲು ಮಾಡ್ಕೋಬೇಕು. ಮತ್ತು ತಿಮರೋಡಿಯವರ ಗ್ಯಾಂಗ್ನ ಸದಸ್ಯರಾದಂಥ ಕುಮಾರಿ ಶ್ರೀಮತಿ ರಾಧಿಕಾ ಅನ್ನೋರು ಕೇರಳದ ಕಮಿಷನರ್ನ ಕರೆಸಿ ನಾವು ಕಚ ಕಚ ಕೊಲೆ ಮಾಡ್ತೀವಿ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋನ ಹರಿಬಿಟ್ಟಿದ್ದಾರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಏನು ಡಿಸ್ಮ್ಯಾಂಟ್ಲಿಂಗ್ ಆಫ್ ಗ್ಲೋಬಲ್ ಹಿಂದುತ್ವ ಅನ್ನೋ ಹೆಸರಿನಲ್ಲಿ ಅಂತಾರಾಷ್ಟ್ರೀಯ ಪಿತೂರಿ ಇದೆ. ಹಿಂದುತ್ವಕ್ಕೆ ಮಸಿ ಬಳಿಯುವಂಥ, ಹಿಂದುತ್ವವನ್ನು ಸಂಸ್ಕೃತಿಯನ್ನು ನಾಶ ಮಾಡುವಂಥ ವ್ಯವಸ್ಥಿತ ಪಿತೂರಿ ಇದೆ. ಇದಕ್ಕೆ ಅಂತಾರಾಷ್ಟ್ರ ಮಟ್ಟದಲ್ಲಿ ಹಣ ಬರ್ತಾ ಇದೆ. ಹಾಗಾಗಿ ಕೂಲಂಕುಷವಾಗಿ ತನಿಖೆಯನ್ನು ಮಾಡಬೇಕು. ಏನು ಈ ರಾಜ್ಯದ ದೇಶದ ನಂಬರ್ 1 ಗೃಹ ಸಚಿವರು ತಮ್ಮ ಬೆನ್ನು ತಾವು ತಟ್ಕೊಂಡಿದ್ರು. ಗೃಹ ಸಚಿವರು ತಿಮರೋಡಿಯನ್ನು ಸಂಜೆ ಒಳಗಡೆ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದರು. ಆದರೆ 3 ದಿವಸ ಆದರೂ ಅರೆಸ್ಟ್ ಮಾಡಿಲ್ಲ. ನಮಗೆ ಅನುಮಾನ ಮೂಡ್ತಾ ಇದೆ. ಯಾಕೆಂತಂದರೆ ಕಾಂಗ್ರೆಸ್ನ ಸಶಿಲ್ ಏನು ಸೆಂಥಿಲ್ ಕುಮಾರ್ ಏನಿದ್ರು ಅವರ ಒಂದು ಇನ್ವಾಲ್ವ್ಮೆಂಟ್ ಇದೆ ಅಂತೇಳಿ ಇವತ್ತು ಗುಸುಗುಸು ಸಾಮಾಜಿಕ ಜಾಲತಾಣದಲ್ಲಾಗಿರ್ಬೋದು, ನಿನ್ನೆ ಜನಾರ್ದನ್ ರೆಡ್ಡಿಯವರು ಸಾಕಷ್ಟು ಹಿರಿಯ ನಾಯಕರುಗಳು ಕೂಡ ಹೇಳಿದ್ದಾರೆ. ಹಾಗಾಗಿ ಇದೊಂದು ತನಿಖೆಯನ್ನು ಕೂಲಂಕುಷವಾಗಿ ಮಾಡಿ ಇವರಿಗೆ ಎಲ್ಲಿಂದ ಹಣ ಬರ್ತಾ ಇದೆ, ಇಂಟರ್ನ್ಯಾಷನಲ್ ಫಂಡಿಂಗ್ ಎಲ್ಲಿಂದ ಬರ್ತಾ ಇದೆ, ಯೂಟ್ಯೂಬರ್ಗಳಿಗೆ ಯಾರು ಹಣ ಕೊಡ್ತಾ ಇರೋರು, ಅಪಪ್ರಚಾರ ಮಾಡಿದ್ರೆ ಇವ್ರಿಗೇನು ಲಾಭ? ಈ ಏನು ಅನಾಮಿಕ 15 16 ಗುಂಡಿಗಳಲ್ಲಿ ಬುರುಡೆ ತೋರಿಸ್ತೀನಿ, ಇಲ್ಲಿ ಸಿಗುತ್ತೆ, ನಾಳೆ ಅಲ್ಲಿ ಸಿಗುತ್ತೆ, ಇಲ್ಲಿ ಸಿಗುತ್ತೆ ಅಂತ ಇಡೀ ಕರ್ನಾಟಕವನ್ನು ಮಂಗ ಮಾಡಿದಂಥ ಅನಾಮಿಕನ್ನ ಮಂಪರು ಪರೀಕ್ಷೆಗೊಳಪಡಿಸೋಕು ಮತ್ತು ಅವನ್ನ ತನಿಖೆಗೊಳಪಡಿಸೋಕು. ಸುಜಾತ ಭಟ್ ಏನು ಯಾವುದೋ ಒಂದು ಹೆಣ್ಮಗಳ ಫೋಟೋವನ್ನು ತಂದು ನನ್ನ ಮಗಳು ಅಂತೇಳಿ ಸತ್ತಿದ್ದಾಳೆ ಅಂತೇಳಿ ಇಡೀ ಕರ್ನಾಟಕಕ್ಕೆ ಮಂಕುದಿಯನ್ನು ಆಯಾಮನೆ ಹರಿಸಿದ್ದಾಳೆ. ಅವ್ರಿಗೆ ಯಾರು ಕುಮ್ಮಕ್ಕು ಕೊಟ್ಟರು ಅಂತ ತನಿಖೆ ಆಗಬೇಕು ಅಂತೇಳಿ ಇವತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ದೂರನ್ನು ಕೊಟ್ಟಿದ್ದೀವಿ. ನಾವು ಮನವಿ ಮಾಡ್ಕೋತೀವಿ, ಈ FIR ಮಾಡಿಸಿ ಕೂಡಲೇ ತತ್ಕ್ಷಣವೇ ಅವ್ರನ್ನ ಬಂಧಿಸಿ ಆಮೂಲಾಗ್ರವಾಗಿ ತನಿಖೆ ಮಾಡಿ ಇದ್ರ ಹಿಂದೆ ಯಾರು ಷಡ್ಯಂತ್ರ ಇದೆ ಅದನ್ನು ಬಹಿರಂಗಪಡಿಸಬೇಕು ಅಂತೇಳಿ ನಾವು ಮನವಿ ಮಾಡ್ತೀವಿ.
ಇದೇ ವೇಳೆ ಹೊಸಹಳ್ಳಿ ಶಿವು, ಮಾದರಾಜರಸು, ಶಿವಣ್ಣ, ಆನಂದ್, ನಾಗಣ್ಣ, ಮಲ್ಲಪ್ಪ, ಚಂದ್ರ ಸೇರಿ ಹಲವರು ಭಾಗಿಯಾಗಿದ್ದರು.
ಎಸ್ಟಿ ಜಯರಾಮ್ ಅವರ ಅಭಿಮಾನಿಗಳು ಹಾಗೂ ಹಿತೈಷಿ ಬಳಗದ ವತಿಯಿಂದ ಮಾಜಿ ಸಚಿವ ಎಸ್ಟಿ ಜಯರಾಮ್ ಅವರ ಜನ್ಮದಿನದ ಅಂಗವಾಗಿ ಸೇವಾ ಕಾರ್ಯ ಕಾರ್ಯಕ್ರಮವನ್ನು ನಗರದ ಹೊಸಹಳ್ಳಿ ವೃತ್ತದಲ್ಲಿರುವ ಎಸ್ಟಿ ಜಯರಾಮ್ ಆಟೋ ನಿಲ್ದಾಣದಲ್ಲಿ ಏರ್ಪಡಿಸಲಾಗಿತ್ತು. ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಅಶೋಕ್ ಜಯರಾಮ್ ಮಾಜಿ ಸಚಿವ ಎಸ್ಟಿ ಜಯರಾಮ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಸೇವಾ ಕಾರ್ಯಕ್ಕೆ ಚಾಲನೆ ನೀಡಿದರು.
ನಂತರ ಮಾತನಾಡಿದ ಅವರು, ಅಂದು ಮಂಡ್ಯ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸಚಿವರಾಗಿ ಹಳ್ಳಿ ಹಳ್ಳಿಗಳಿಗೆ ಶಾಲೆಗಳು, ಗ್ರಾಮೀಣಾಭಿವೃದ್ಧಿ, ರಸ್ತೆ ಚರಂಡಿ ಅಭಿವೃದ್ಧಿಯನ್ನು ಸಾಗರೋಪಾದಿಯಲ್ಲಿ ಮಾಡಿ ಯಶಸ್ವಿಯಾದರು. ಮಾದರಿ ಶಾಸಕರು, ಸಚಿವರು ಎಂದು ಜನರಿಂದ ಕರೆಸಿಕೊಂಡ ಅಪರೂಪದ ರಾಜಕಾರಣಿಯಾಗಿದ್ದಾರೆ ಎಂದು ಸ್ಮರಿಸಿದರು. ನಮ್ಮ ತಂದೆಯವರ ಹಾಕಿಕೊಟ್ಟ ಆದರ್ಶಗಳು ಮತ್ತು ಜನರ ಕಷ್ಟಸುಖಗಳಿಗೆ ಸ್ಪಂದಿಸುವ ಮನೋಭಾವವನ್ನು ನಾವು ಮೈಗೂಡಿಸಿಕೊಂಡು ಅವರಂತೆ ನಡೆದ ರಾಜಕಾರಣದ ದಾರಿಯಲ್ಲಿ ಸಾಗುತ್ತೇವೆ. ಮುಂದಿನ ದಿನಗಳಲ್ಲಿ ಜನರು ರಾಜಕೀಯ ಶಕ್ತಿ ತುಂಬಿ ಆಶೀರ್ವಾದ ಮಾಡಿ ಎಂದು ಕೋರಿದರು.
ನನ್ನ ಪೂಜ್ಯ ತಂದೆಯವರಾದಂತಹ ದಿವಂಗತ ಎಸ್ ಟಿ ಜಯರಾಮ್ರವರ 75ನೇ ವರ್ಷದ ಜಯಂತಿ. ಇವರ ಜಯಂತಿಯ ಅಂಗವಾಗಿ ಸಾಂಪ್ರದಾಯಿಕವಾಗಿ ಇವತ್ತು ಹೊಸಳ್ಳಿ ಸರ್ಕಲ್ನಲ್ಲಿ ನಮ್ಮ ಎಸ್ ಟಿ ಜಯರಾಮ್ ಆಟೋ ಸ್ಟ್ಯಾಂಡಿನ ಎಲ್ಲ ಅವರ ಅಭಿಮಾನಿಗಳು, ಆಟೋ ಚಾಲಕರು, ಲಂಕೇಶ್ ರವರು, ನಮ್ಮ ಬೋರ್ವೆಲ್ ನಾರಾಯಣ್ರವರು, ಅವರ ಸ್ನೇಹ ಬಳಗದವರು ಎಲ್ಲರೂ ಸೇರಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಇಲ್ಲಿ ಬಹಳ ಅರ್ಥಪೂರ್ಣವಾಗಿ ಅವರ ಮೂರ್ತಿಗೆ ಪೂಜೆಯನ್ನು ಸಲ್ಲಿಸಿ ಇವತ್ತು ಅವರ ಜನ್ಮದಿನವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಆಚರಣೆ ಅಂಗವಾಗಿ ಇವತ್ತು ಆಟೋ ಚಾಲಕರಿಗೆ ಸಮವಸ್ತ್ರವನ್ನ ಹಂಚ್ತಾ ಇದ್ವಿ. ಆದ್ರೆ ಈ ವರ್ಷ ಅವರಿಗೆ ಒಂದು ಕುಡಿಯೋದಕ್ಕೆ ನೀರು ಬಾಟ್ಲನ್ನ ಕೊಟ್ಟು ಇವತ್ತು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದಾರೆ. ಎಸ್ ಟಿ ಜಯರಾಮ್ರವರ ಕುಟುಂಬದ ಪರವಾಗಿ ವೈಯಕ್ತಿಕವಾಗಿ ನಾನು ಇವರೆಲ್ರಿಗೂ ಇವತ್ತು ಅಭಿನಂದನೆಯನ್ನ, ಧನ್ಯವಾದನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾವ ರೀತಿ ಎಸ್ ಟಿ ಜಯರಾಮ್ರವರು ಈ ಮಂಡ್ಯ ನಗರವನ್ನ ಆಧುನಿಕ ನಗರವನ್ನಾಗಿ ಮಾಡಬೇಕು ಅಂತೇಳಿ ಪಣ ತೊಟ್ಟು ಕೆಲಸ ಮಾಡಿದ್ರು, ಜನಪರವಾಗಿ ಯಾರೇ ಕಷ್ಟ ಕಷ್ಟ ಹೇಳ್ಕೊಂಡು ಬಂದಂತ ಸಂದರ್ಭದಲ್ಲಿ ಸ್ಪಂದಿಸಿ ಕೆಲಸ ಮಾಡಿದ್ರು. ಅದು ನಮ್ಮೆಲ್ರಿಗೂ ಸ್ಫೂರ್ತಿಯಾಗಿರ್ಲಿ, ಆದರ್ಶವಾಗಿರ್ಲಿ. ಆ ದಿಕ್ಕಿನಲ್ಲಿ ನಾವು ಕೂಡ ಆ ದಾರಿನಲ್ಲಿ ನಡೆಯೋದಕ್ಕೆ ದೇವರು ಶಕ್ತಿಗಳನ್ನ ಕೊಡ್ಲಿ ಅಂತೇಳಿ.
ಜೈ ಕರ್ನಾಟಕ ಪರಿಷತ್ ರಾಜ್ಯ ಅಧ್ಯಕ್ಷ ಡಾಕ್ಟರ್ ಎಸ್ ನಾರಾಯಣ ಮಾತನಾಡಿ, ಎಸ್ಟಿ ಜಯರಾಮ್ ಅವರನ್ನು ಜಿಲ್ಲೆ ಎಂದಿಗೂ ಮರೆಯದು. ಅವರ ಸೇವಾ ಕಾರ್ಯಗಳು ಅವರನ್ನು ಜೀವಂತವಾಗಿರುವಂತೆ ಸ್ಮರಿಸುತ್ತವೆ. ದೀನದಲಿತ ದುರ್ಬಲ ವರ್ಗದ ಜನರ ದನಿಯಾಗಿದ್ದರು ಎಂದು ಸ್ಮರಿಸಿದರು.
ಅಶೋಕ್ ಜಯರಾಮ್ ಅವರು ಆಗಮಿಸುವುದು ಬಹಳ ಸಂತೋಷ ತಂದಿದೆ. ಇವತ್ತು ಎಲ್ಲರ ಮನೆ ಮನೆಯಲ್ಲಿ ನೆಲೆಸಿದ್ದಾರೆ ಅಂತಂದ್ರೆ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ, ಅವ್ರ ಮಂಡ್ಯಕ್ಕೆ ಕೊಟ್ಟಂತ ಕೊಡುಗೆ. ಹಾಗಾಗಿ ಇವತ್ತು ಎಸ್ ಟಿ ಜಯರಾಮ್ ಅವರು ಇವತ್ತು ಎಲ್ಲ ಜನಾಂಗವನ್ನ ಇವತ್ತು ಪ್ರೀತಿಸ್ತಿದ್ದಂಥವ್ರು, ಎಲ್ಲರ ಸಮಸ್ಯೆಯನ್ನ ಆಲಿಸ್ತಿದ್ದಂಥವ್ರು. ಅವರು ಮಾಡಿದಂತಹ ಅಭಿವೃದ್ಧಿಗೆ ಇವತ್ತು ನಾವೆಲ್ಲ ಇವತ್ತು ಹೊಸಳ್ಳಿ ಸರ್ಕಲ್ ನಲ್ಲಿ ಅವರ ಏನು ಪ್ರತಿಮೆ ಇದೆ, ಆ ಪ್ರತಿಮೆ ಮುಂಭಾಗ ನಾವು ಅವ್ರನ್ನ ನೆನೆಸ್ಕೊಳ್ಳುವಂತ ಕೆಲಸವನ್ನ ನಮ್ಮ ಎಸ್ ಟಿ ಜಯರಾಮ್ ಆಟೋ ಚಾಲಕರ ಸಂಘ ಮತ್ತು ನಾವೆಲ್ಲ ಸ್ಥಳೀಯರು ಇವತ್ತು ಇಲ್ಲಿ ಅವರನ್ನ ನೆನಪಿಸ್ಕೊಳ್ಳುವಂತ ಕಾರ್ಯಕ್ರಮನ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಪ್ರತಿಯೊಬ್ಬರು ಕೂಡ ಅವರ ಒಂದು ಏನು ಕೊಡುಗೆ ಇದೆ, ಅವರ ಅಭಿವೃದ್ಧಿ ಅದರಿಗೆ ಮಾದರಿ ಆಗ್ಬೇಕು ಅನ್ನೋದನ್ನ ಅದು ನೆನಪಿಸುತ್ತೆ. ಯಾಕೆಂದ್ರೆ ನಾವು ಇವತ್ತು ಯಾವುದೇ ಇವತ್ತಿನ ರಾಜಕೀಯ ನೋಡೋದಾದ್ರೆ ಅವರ ಏನು ಹಿಂದೆ ನಡೆದಂತ ರಾಜಕೀಯದಲ್ಲಿ ಮಾಡಿದಂತ ಕೊಡುಗೆಗಳನ್ನ, ಅಭಿವೃದ್ಧಿಗಳನ್ನ ಅವರು ನೆನಪಿಸ್ಕೊಂಡ್ರೆ ಸಾಕು, ಅವರ ಮಾದರಿ ಆದ್ರೆ ಸಾಕು.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಕಮ್ಮನ ನಾಯಕನಹಳ್ಳಿ ಅನಿಲ್ ಕುಮಾರ್, ನೆಲದನಿ ಬಳಗ ಅಧ್ಯಕ್ಷ ಲಂಕೇಶ್ ಮಂಗಲ, ಬಿಜೆಪಿ ಮುಖಂಡರಾದ ವಿವೇಕ್ ಶಿವಕುಮಾರ್ ಕೆಂಪಯ್ಯ, ಭೀಮೇಶ್, ಶಂಕರ್, ಧರಣೇಂದ್ರ, ಪ್ರಸನ್ನ, ಚಂದ್ರು ಮತ್ತು ಆಟೋ ಚಾಲಕರು ಮಾಲೀಕರು ಹಾಜರಿದ್ದರು.
ಮಂಡ್ಯ ನಗರದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಜಿ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ಹಾಗೂ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸು ಅವರ ಜನ್ಮದಿನಾಚರಣೆ ಆಚರಿಸಲಾಯಿತು. ನಂತರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್ ಮಾತನಾಡಿ, ಭಾರತದ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ಅವರು ದೇಶಕ್ಕೆ ಅಪಾರವಾದ ಕೊಡುಗೆಗಳನ್ನು ಕೊಟ್ಟವರೆಂದು ಬಣ್ಣಿಸಿದರು. 18 ವರ್ಷದವರಿಗೆ ಮತದಾರರ ಹಕ್ಕು ಕೊಡುವ ಮೂಲಕ ಯುವಕರಿಗೆ ಅಪಾರವಾದ ಶಕ್ತಿ ತುಂಬಿದವರು. ರಾಜೀವ್ ಗಾಂಧಿಯವರು ನೀಡಿದ ರಾಜಕಾರಣ ಹಾಗೂ ಮಾಹಿತಿ ತಂತ್ರಜ್ಞಾನ ಜಗತ್ತಿನಲ್ಲಿ ಅಪಾರವಾದಿ ಮುಂದುವರಿಯಬೇಕಾದರೆ ರಾಜೀವ್ ಗಾಂಧಿಯವರ ಕೊಡುಗೆ ಅಪಾರ ಎಂದು ಹೇಳಿದರು.
ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ದಿವಂಗತ ರಾಜೀವ್ ಗಾಂಧಿಯವರು ಮತ್ತು ದಿವಂಗತ ದೇವರಾಜ ಅರಸು ಅವರ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ರಾಜೀವ್ ಗಾಂಧಿಯವರು ನಮ್ಮ ದೇಶಕ್ಕೆ ಅಪಾರವಾದ ಒಂದು ಕೊಡುಗೆಯನ್ನು ಕೊಟ್ಟು 18 ವರ್ಷಗಳಿಗೆ ಮತದಾನದ ಹಕ್ಕನ್ನು ಕೊಡುವುದರ ಮೂಲಕ ಯುವಕರಿಗೆ ಅಪಾರವಾದ ಶಕ್ತಿಯನ್ನು ತುಂಬಿದರು. ಮತ್ತು ಇವತ್ತು ನಮ್ಮ ರಾಷ್ಟ್ರ ಜಗತ್ತಿನಲ್ಲಿ ಮಾಹಿತಿ ತಂತ್ರಜ್ಞಾನದ ಅಪಾರ ಮುಂದುವರೆದಿದೆ ಅಂದರೆ ಅದಕ್ಕೆ ಪೂಜ್ಯ ರಾಜೀವ್ ಗಾಂಧಿಯವರೇ ಕಾರಣ. ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ಅರ್ಪಿಸಿದ್ರು. ಅಂತ ಮಹಾನ್ ಚೇತನದ ಹಲವಾರು ಆದರ್ಶಗಳನ್ನು ನಾವು ಮೈಗೂಡಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಮುಂದಾಗೋಣ. ಇದು ದೇವರಾಜ ಅರಸು ಅವರು ಬಹುಶಃ ನಮ್ಮ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಉಳುವವನಿಗೆ ಭೂಮಿಯ ಒಡೆಯ ಅಂತಕ್ಕಂಥ ಕಾನೂನನ್ನು ತಂದು ಎಲ್ಲ ನಿರ್ಗತಿಕರಿಗೂ, ಎಲ್ಲ ಭೂ ರೈತರಿಗೂ ಕೂಡ ಆ ಒಂದು ಭೂಮಿಯನ್ನು ಉಳ್ತಕ್ಕಂಥ ಅವಕಾಶ ಮಾಡಿಕೊಟ್ರು. ಎಲ್ರಿಗೂ ಕೂಡ ಸಹಕಾರವನ್ನು, ಒಂದು ರೀತಿಯ ಶಕ್ತಿಯನ್ನು, ಚೇತನವನ್ನು ತುಂಬಿದರು.
ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಎಂಎಸ್ ಚಿದಂಬರ್ ಮಾತನಾಡಿ, ರಾಜೀವ್ ಗಾಂಧಿ ಹಾಗೂ ಡಿ ದೇವರಾಜು ಅರಸು ಅವರು ದೇಶ ಕಂಡ ಮಹಾನ್ ವ್ಯಕ್ತಿಗಳು. ಅವರ ಜನ್ಮದಿನಾಚರಣೆಯನ್ನು ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಆಚರಣೆ ಮಾಡುವ ಮೂಲಕ ಅವರ ಕೊಡುಗೆಗಳನ್ನು ಸ್ಮರಿಸಿದರು. ಯುವಶಕ್ತಿ ದೊಡ್ಡ ಮಟ್ಟದಲ್ಲಿ ಬೆಳೆಯಬೇಕಾದರೆ ರಾಜೀವ್ ಗಾಂಧಿಯವರ ಅಡಿಪಾಯ ಬಹಳ ಮುಖ್ಯವಾದದ್ದು ಎಂದರು.
ಮಾಜಿ ಪ್ರಧಾನಿಗಳಾದ ರಾಜೀವ್ ಗಾಂಧಿಯವರ ಜನ್ಮದಿನಾಚರಣೆ, ಹಾಗೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ದೇವರಾಜ ಅರಸು ಅವರ ಜನ್ಮದಿನಾಚರಣೆ, ಇಬ್ಬರು ಕೂಡ ಈ ದೇಶಕ್ಕೆ ಹಾಗೂ ಈ ಕರ್ನಾಟಕ ರಾಜ್ಯಕ್ಕೆ ಅಪಾರ ಕೊಡುಗೆ ಕೊಟ್ಟಂಥ ಮಹನೀಯರು. ಅವರು ಕೊಟ್ಟಂಥ ಹಲವಾರು ಕೊಡುಗೆಗಳನ್ನ, ಅವರು ಹಾಕೊಟ್ಟಂಥ ಅಡಿಪಾಯನ ಇವತ್ತಿನ ನಮ್ಮ ಯುವ ಪೀಳಿಗೆ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ರಾಜೀವ್ ಗಾಂಧಿಯವರು ದೇಶದ ಮಟ್ಟದಲ್ಲಿ, ದೇಶ ಇವತ್ತು ಆರ್ಥಿಕವಾಗಿ ಇವತ್ತು ಯುವಶಕ್ತಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿಬೇಕಾದ್ರೆ ರಾಜೀವ್ ಗಾಂಧಿಯವರು ಅಡಿಪಾಯ ಬಹಳ ಮುಖ್ಯ. ಹಾಗೆ ದೇವರಾಜ ಅರಸು ಅವರು ಕೂಡ ತುಳಿತು ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಬಡವರು, ದೀನ ದಲಿತರು, ತುಳಿತಕ್ಕೊಳಗಾದಂಥವ್ರು, ಆಮೇಲೆ ಯಾವುದೇ ಥರದಂತಹ ಅನುಕೂಲಗಳನ್ನು ಪಡೆದಿರುವಂಥವ್ರನ್ನ ಕೈ ಹಿಡಿದು ಮೇಲೆತ್ತಿದಂಥ ಮಹನೀಯ ಮುಖ್ಯಮಂತ್ರಿ ದೇವರಾಜ ಅರಸು ಅವರು.
ಈ ಸಂದರ್ಭದಲ್ಲಿ ಜಿಲ್ಲಾ ಕೆಡಿಪಿ ಸದಸ್ಯ ಸಿಎಂ ದ್ಯಾವಪ್ಪ, ಕಾಂಗ್ರೆಸ್ ಮುಖಂಡರಾದ ಹೊಂಬಯ್ಯ, ಮಲವಳ್ಳಿ ಶಿವಣ್ಣ, ಚಂದಗಾಲು ವಿಜಯಕುಮಾರ್, ಕನ್ನಲಿ ಚನ್ನಪ್ಪ, ನಾಗರಾಜು, ಪ್ರಕಾಶ್ ಇತರರು ಹಾಜರಿದ್ದರು. ನವಬೌದ್ಧರಿಗೆ ಪ್ರತ್ಯೇಕ ಮೀಸಲಾತಿಗೆ ಒತ್ತಾಯಿಸಿ ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಮಂಡ್ಯದ ಸಂಜಯ್ ವೃತ್ತದಿಂದ ಡಿಸಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಯಿತು.
ಅಲೆಮಾರಿ ಸಮುದಾಯಗಳಿಗೆ 1990ರ ಭಾರತ ಸರ್ಕಾರದ ತಿದ್ದುಪಡಿ ಕಾಯ್ದೆಯಂತೆ ಪರಿಶಿಷ್ಟ ಜಾತಿ ಜನಾಂಗದವರು ಬೌದ್ಧ ಧರ್ಮಕ್ಕೆ ಮರಳಿದರೆ ನವಬೌದ್ಧರೆಂದು ಪರಿಗಣಿಸಿ ರಾಜ್ಯ ಪರಿಶಿಷ್ಟರ ಮೀಸಲಾತಿ ಪಟ್ಟಿಯಲ್ಲಿ ನವಬೌದ್ಧರಿಗೆ ಪ್ರತ್ಯೇಕ ಮೀಸಲಾತಿ ನೀಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಈಗಾಗಲೇ 30 ವರ್ಷದಿಂದ ಹನುಮಂತಪ್ಪ ಅವ್ರನ್ನ, ಜಸ್ಟಿಸ್ ಹನುಮಂತಪ್ಪ ಅವ್ರನ್ನ ನೇಮಕ ಮಾಡ್ತು. ನಂತರ AJ Sadashiva ಆಯೋಗ ರಚನೆ ಮಾಡ್ತು. ನಂತರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ರಚನೆ ಮಾಡ್ತು. ಈ ಎಲ್ಲ ಆಯೋಗಗಳು ಕೂಡ ಪರಿಶಿಷ್ಟ ಜಾತಿ ಮೀಸಲಾತಿ ವರ್ಗೀಕರಣ ಆಗಬೇಕು ಅನ್ನೋ ಶಿಫಾರಸನ್ನು ಮಾಡಿದ್ದಾವೆ. ಹಾಗೆ ನಾಗಮೋಹನ್ ದಾಸ್ ವರದಿನಲ್ಲೂ ಕೂಡ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತೇಳಿ ಶಿಫಾರಸು ಮಾಡಿದೆ. ಆದರೆ ಇವತ್ತು ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರ್ತಕ್ಕಂಥ 101 ಜಾತಿಗಳನ್ನು ಆ ಸಂಬಂಧಿತ ಕುಲಶಾಸ್ತ್ರ ಅಧ್ಯಯನದ ಪ್ರಕಾರ ಸಮರ್ಪಕವಾಗಿ ಆ ಸಮಾನ ಅವಕಾಶಗಳನ್ನು ಹಂಚಿಕೆ ಮಾಡುವಲ್ಲಿ ಇವತ್ತು ಎಲ್ಲ ಸರ್ಕಾರಗಳು, ಕಾಂಗ್ರೆಸ್, BJP, JDS ಎಲ್ಲ ಸರ್ಕಾರಗಳು ಮೀನಾಮೇಷ ಎಣಿಸ್ತಾ ಬಂದಿದ್ವು. ಆದರೆ ನಿನ್ನೆ ನಡೆದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಇವತ್ತು ಒಳ ಮೀಸಲಾತಿ ಜಾರಿ ಮಾಡುವ ಮತ್ತು ನಾಗಮೋಹನ್ ದಾಸ್ ಏನು ಶಿಫಾರಸು ಮಾಡಿದ್ರು, ಅವರು ABCDE ಏನು ಶಿಫಾರಸು ಮಾಡಿದ್ರು ಅದನ್ನು ಕೈಬಿಟ್ಟು ಇವತ್ತು ABC 3 ಕ್ಯಾಟಗರಿಯಾಗಿ ವಿಂಗಡಣೆ ಮಾಡಿದ್ದಾರೆ. ಈಗ ನಮ್ಮ ಬೇಡಿಕೆ ಏನಿತ್ತು, ಭಾಳ ಪ್ರಮುಖವಾಗಿ ಇದರಲ್ಲಿ ಸಾಮಾಜಿಕ ನ್ಯಾಯ ಇರಬೇಕು, ಸರ್ವರಿಗೂ ಸಮಾನ ಹಂಚಿಕೆ ಆಗಬೇಕು, ಮತ್ತು ಹಿಂದುಳಿದಿರುವಿಕೆಯಲ್ಲಿ ಸಮಾನ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತಕ್ಕಂಥ ಬೇಡಿಕೆ ಇತ್ತು. ಈಗ ಭಾಗಶಃ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಶಿಫಾರಸನ್ನು ಇವತ್ತು ಜಾರಿ ಮಾಡಿದ್ದಾರೆ. ಆದರೆ ಒಂದು ತೊಡಕೇನೆಂದರೆ, ಇವತ್ತು ಭಾರತ ಸರ್ಕಾರ ಪಾರ್ಲಿಮೆಂಟಲ್ಲಿ 1999ರಲ್ಲಿ ತೀರ್ಮಾನ ಆಗಿದೆ. ಏನು, ಪರಿಶಿಷ್ಟ ಜಾತಿಯವರು ಬೌದ್ಧ ಧರ್ಮಕ್ಕೆ ಮರಳಿದರೆ ಆ ಮರಳಿದ ಪರಿಶಿಷ್ಟ ಜಾತಿಗಳಿಗೆ ನವಬೌದ್ಧ ಅಂತೇಳಿ ಜಾತಿ ಪ್ರಮಾಣ ಪತ್ರ ಮತ್ತೆ ಅವರ ನವಬೌದ್ಧ ಪಟ್ಟಿಯಲ್ಲಿ ಮೀಸಲಾತಿ ಪಟ್ಟಿಯಲ್ಲಿ ಸೇರಿಸಬೇಕು ಅಂತೇಳಿ ಒಂದು ತಿದ್ದುಪಡಿ ಆದೇಶ ಇದೆ. ಈ ಆದೇಶವನ್ನ ನಾಗಮೋಹನ್ ದಾಸ್ ಕಮಿಟಿಯೂ ಪರಿಗಣಿಸಿಲ್ಲ, ಮತ್ತೆ ರಾಜ್ಯ ಸರ್ಕಾರವೂ ಪರಿಗಣಿಸಿಲ್ಲ. ಈ ಮೂಲಕ ಯಾರು ಬೌದ್ಧ ಧರ್ಮವನ್ನು ಮರಳಿ ಬೌದ್ಧ ಧರ್ಮಕ್ಕೆ ಸೇರ್ತಾರೆ ಅಂಥವ್ರಿಗೆ ಅತ್ಯಂತ ನಯವಂಚನೆ ಮಾಡ್ತಕ್ಕಂಥ ಮತ್ತೆ ಅವರುಗಳಿಗೆ ಅವಕಾಶವನ್ನ ವಂಚಿಸ್ತಕ್ಕಂಥ ಒಂದು ಹುನ್ನಾರವನ್ನ ರಾಜ್ಯ ಸರ್ಕಾರ ಎಣೆದಿದೆಯೋ ಏನೋ ಅನ್ನೋ ಅನುಮಾನ ಬರ್ತಾ ಇದೆ.
ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಆನಂದ್, ಸುಷ್ಮಿತಾ, ಸುರೇಶ್ ಕುಮಾರ, ಹೊತ್ತುರಾಜು, ಮಹಾದೇವು ಸೇರಿ ಹಲವರು ಭಾಗಿಯಾಗಿದ್ದರು.
ಹಿಂದುಳಿದ ವರ್ಗಗಳ ನೇತಾರ ಮಾಜಿ ಮುಖ್ಯಮಂತ್ರಿ ದಿವಂಗತ ದೇವರಾಜ ಅರಸುರವರ 110ನೇ ಜಯಂತಿ ಆಚರಣೆಯನ್ನು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಟಿ ನರಸೀಪುರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾ ಪಂಚಾಯಿತಿ ಯೋಜನಾಧಿಕಾರಿ ಕೆ ಪ್ರಭುಸ್ವಾಮಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸರ್ವಕಾಲಿಕ ಹಿಂದುಳಿದ ವರ್ಗಗಳ ನಾಯಕರಾಗಿ ದೇವರಾಜ ಅರಸುರವರು ಮಾಡಿರುವಂತಹ ಜನಪರ ಕಾರ್ಯಕ್ರಮಗಳು ಎಂದೆಂದೂ ಜನರ ಮನದಲ್ಲಿ ಅಜರಾಮರವಾಗಿ ಉಳಿದಿದ್ದಾರೆಂದು ಸ್ಮರಿಸಿದರು.
ಶ್ರೀ ಶರಣಪ್ಪವರು ಅವರು ನಿಮಗೆ ಡೀಟೇಲ್ ಆಗಿ ಸ್ವಲ್ಪ ಅಲ್ಲ ಗೊತ್ತೇ ಇರುತ್ತೆ ಎಲ್ಲರ ಮಹನೀಯರ ಒಂದು ವ್ಯಕ್ತಿ ಚಿತ್ರಣ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಜಾಸ್ತಿ ಆದಮೇಲೆ ಒಂದು ಕ್ಷಣ ಮಾತ್ರದಲ್ಲಿ ಯಾರ್ದೋ ಒಂದು ಡೀಟೇಲ್ಸ್ ಬೇಕು ಅಂದ್ರೆ ಕ್ಷಣ ಮಾತ್ರದಲ್ಲಿ ಸಿಗುವಂಥ ಒಂದು ಯುಗ. ಆದರೂ ಸಹ ನಾವು ಅವರ ಈ ಹುಟ್ಟುದ ಹಬ್ಬ ಏನಿದೆ 20ನೇ ತಾರೀಕು, ಅದನ್ನು ನಾವು ಮಾಡೋ ಒಂದು ಉದ್ದೇಶ ಏನಂದರೆ ಈ ಪುಣ್ಯ ಪುರುಷರ ಮತ್ತು ಈ ರೀತಿ ವಿಶಿಷ್ಟ ಸಾಧನೆ ಮಾಡಿರುವಂಥ ವ್ಯಕ್ತಿಗಳ ಚಿತ್ರವನ್ನು ನೆನೆಸ್ಕೊಂಡು ನಮ್ಮ ಒಂದು ದಿನನಿತ್ಯ ಕಾರ್ಯದಲ್ಲಿ ಅಟ್ಲೀಸ್ಟು ಸ್ವಲ್ಪನಾದ್ರು ಬದಲಾವಣೆ ಮಾಡಿಕೊಂಡು ಅನುಷ್ಠಾನ ಮಾಡಿ ಸಾರ್ವಜನಿಕವಾಗಿ ಯಾರ್ಯಾರಿದ್ದೀವಿ ನಾವೆಲ್ಲ ಅದನ್ನು ಮಾಡಬೇಕು, ಇನ್ವಾಲ್ವ್ ಆಗಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಇಂಥ ದಿನಾಚರಣೆಯನ್ನು ಒಂದು ವೇದಿಕೆ ರೂಪದಲ್ಲಿ ನಾವು ಮಾಡ್ತಾ ಇದ್ದೀವಿ. ಶ್ರೀ ದೇವರಾಜ ಅರಸು ಅವರು ಮತ್ತೊಂದು ಮುಖ್ಯ ಕಾರಣ ನಮ್ಮ ಜಿಲ್ಲೆಯವರೇ ಆಗಿರೋದ್ರಿಂದ ಮತ್ತೆ ಹುಣಸೂರು ತಾಲೂಕಿನ ಕಳ್ಳಳ್ಳಿ ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ ಪಿರಿಯಾಪಟ್ಟಣ ಬೆಟ್ಟದ ತುಂಗ ಎರಡೂ ಅವ್ರಿಗೆ ಒಂಥರ ಹುಟ್ಟೂರಿದ್ದಂಗೆ. ಸೊ ಇಲ್ಲಿ ಎಷ್ಟು ಬರ್ತಾ ಆಯಿತು ಅಷ್ಟೇ ಅವರ ಜೀವಿತಾವಧಿಯಲ್ಲಿ ಬೆಟ್ಟದ ತುಂಗದಲ್ಲೂ ಸಹ ಅವರು ಕಾಲ ಕಳೆದಿದ್ದಾರೆ. ಹಾಗಾಗಿ ಎರಡೂ ಅತಿ ಮುಖ್ಯ, ಒಂದು ಪಿರಿಯಾಪಟ್ಟಣ ತಾಲೂಕು ಬೆಟ್ಟದ ತುಂಗ ಮತ್ತೆ ಹುಣಸೂರು ತಾಲೂಕಿನ ಕಳ್ಳಳ್ಳಿ.
ದೇವರಾಜ ಅರಸುರವರ ಭಾವಚಿತ್ರಕ್ಕೆ ಹಿಂದುಳಿದ ವರ್ಗಗಳ ಅಧಿಕಾರಿ ರಾಜಣ್ಣ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳೊಡನೆ ಪುಷ್ಪಾರ್ಚನೆ ನೆರವೇರಿಸಿದರು. ಮುಖ್ಯ ಭಾಷಣಕಾರರಾಗಿ ಶರಣಪ್ಪರವರು ಅರಸುರವರ ಜೀವನ ಚರಿತ್ರೆ, ನಡೆದು ಬಂದ ಹಾದಿಯನ್ನು ಸವಿವರವಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳು ಮತ್ತು ವಿವಿಧ ಕ್ರೀಡೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿ ಅಭಿನಂದಿಸಲಾಯಿತು.
ಇರ್ತಕ್ಕಂತಹ ಈ ಮೂವರು ಆಗಲಿ ದಿವ್ಯಶ್ರೀ ಚಂದನ್, ಲೋಹಿತ್ ಶ್ರೇಣಿ ಗಣ್ಯರಿಂದ ಲೋಹಿತ್ ಹಾಗೂ ಜೈಪಿ ಪ್ರಬಂಧ ಸ್ಪರ್ಧೆ. ಈ ಐವರು ವಿದ್ಯಾರ್ಥಿಗಳು ಲೋಹಿತ್ ಆಶು ಪ್ರಶಸ್ತಿ ಫಲಕವನ್ನು ಸ್ವೀಕರಿಸ.
ಹಲಗೂರು ಲಯನ್ಸ್ ಕ್ಲಬ್ ಡಿಆರ್ ಗುರುಶಿಷ್ಯರ ಬಳಗ ಇವರ ವತಿಯಿಂದ ಅರಣ್ಯ ಇಲಾಖೆಯ 8 ಕಳ್ಳ ಬೇಟೆ ಶಿಬಿರಕ್ಕೆ ಬ್ಯಾಟರಿ ಹಾಗೂ ಹೆಲ್ತ್ ಕಿಟ್ ವಿತರಿಸಲಾಯಿತು.
ಡಿಆರ್ ಗುರು ಶಿಷ್ಯರ ಬಳಗದ ಅಧ್ಯಕ್ಷರಾದ ಕೆಎಸ್ ದೇವರಾಜು ಮಾತನಾಡಿ, ಸುಮಾರು ದಿನಗಳ ಹಿಂದೆ ನಮಗೆ ಅರಣ್ಯ ಇಲಾಖೆ ಸಿಬ್ಬಂದಿ ನಾವು ರಾತ್ರಿ ಗಸ್ತು ಮಾಡುವ ವೇಳೆಯಲ್ಲಿ ನಮಗೆ ಬೇಕಾದ ಬ್ಯಾಟರಿ, ಕೆಲವರಿಗೆ ಆರೋಗ್ಯ ಸಮಸ್ಯೆ ಇದ್ದರೆ ತುರ್ತಾಗಿ ಹೆಲ್ತ್ ಕಿಟ್ ಅವಶ್ಯಕತೆ ಇದೆ, ಅದನ್ನು ನೀಡಿ ಎಂದು ತಿಳಿಸಿದರು. ಇಂದು ಹಲಗೂರು ಲಯನ್ಸ್ ಕ್ಲಬ್ನಿಂದ 8 ಬ್ಯಾಟರಿ, ಡಿಆರ್ ಗುರು ಶಿಷ್ಯರ ಬಳಗದಿಂದ 8 ಹೆಲ್ತ್ ಕಿಟ್ ನೀಡಿದ್ದೇವೆ ಎಂದು ತಿಳಿಸಿದರು.
ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಅಂದರೆ ಅರಣ್ಯ ರಕ್ಷಕರು ಯಾರಿದ್ದಾರೆ, ಅವರು ನಮಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಬ್ಯಾಟ್ರಿಗಳು ಮತ್ತು ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯನ್ನು ನಮಗೆ ನಿಮ್ಮ ಎರಡು ಸಂಸ್ಥೆಗಳಿಂದ ಕೊಡಿಸ್ಕೊಡಿ ಅಂತೇಳಿ ನಮಗೆ ಒಂದು ಬೇಡಿಕೆಯನ್ನು ಸಲ್ಲಿಸಿದರು. ಕಾರಣ ಆದರೆ ಇಷ್ಟೇ, ರಾತ್ರಿ ಸಂಚಾರವನ್ನು ಮಾಡ್ತಿರ್ತಾರೆ, ಜೊತೆಗೆ ಎಲ್ಲೋ ದೂರದಲ್ಲಿ ಹೋಗಿರ್ತಾರೆ, ಅವರಿಗೆ ಸಣ್ಣ ಪುಟ್ಟ ಗಾಯಗಳಾದರೆ ಅದನ್ನು ಔಷಧೋಪಚಾರ ಮಾಡ್ಕೊಳ್ಳೋದಕ್ಕೆ ಅವಕಾಶಗಳಿರೋದಿಲ್ಲ. ಹಾಗಾಗಿ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಮತ್ತು ಬ್ಯಾಟರಿಯನ್ನು ಕೊಡೋದಕ್ಕೆ ಒಂದು ಬೇಡಿಕೆಯನ್ನು ಸಲ್ಲಿಸಿದರು. ಅದನ್ನು ಪರಿಗಣಿಸಿ ಇಂದು ನಮ್ಮ ಹಲಗೂರು ಲಯನ್ಸ್ ಸಂಸ್ಥೆಯ ವತಿಯಿಂದ 8 ತಂಡಗಳಿದ್ದಾವೆ ಅಲ್ಲಿ ಅರಣ್ಯ ಸಂರಕ್ಷಕರದು, ಅವರಿಗೆ ನಾವು 8 ಬ್ಯಾಟ್ರಿಗಳನ್ನ ವಿತರಣೆ ಮಾಡಿದ್ದೀವಿ. ಹಾಗೆ ನಮ್ಮ DR ಗುರು ಶಿಷ್ಯ ಬಳಗದ ವತಿಯಿಂದ ಅವರ 8 ಪ್ರಥಮ ಚಿಕಿತ್ಸಾ ಕಿಟ್ಗಳನ್ನ ಈ ದಿನ ವಿತರಣೆ ಮಾಡಿದ್ವಿ.
ಅರಣ್ಯ ಇಲಾಖೆಯ ಎಸಿಎಫ್ ನಾಗೇಂದ್ರ ಪ್ರಸಾದ್ ಮಾತನಾಡಿ, ಹಲಗೂರಿನ ಲಯನ್ಸ್ ಕ್ಲಬ್ ಉತ್ತಮ ಸೇವೆ ಸಲ್ಲಿಸುತ್ತದೆ. ನಮ್ಮ ಅರಣ್ಯ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಎಲ್ಲ ಸಿಬ್ಬಂದಿಗಳಿಗೂ ಆರೋಗ್ಯ ತಪಾಸಣೆ ಮಾಡಿದರು. ಆ ವೇಳೆಯಲ್ಲಿ ಮಾತನಾಡುವಾಗ ಮುಂದೆ ನಮ್ಮಿಂದ ಏನಾದರೂ ಸಹಾಯ ಬೇಕಾದರೆ ತಿಳಿಸಿ ಎಂದು ಹೇಳಿದರು. ಇವತ್ತು ನಮ್ಮ ಅರಣ್ಯ ಸಿಬ್ಬಂದಿಗೆ 8 ಬ್ಯಾಟರಿ, 8 ಹೆಲ್ತ್ ಕಿಟ್ ನೀಡಿದ್ದಾರೆ. ಡಿಆರ್ ಗುರು ಶಿಷ್ಯರ ಬಳಗ ಹಾಗೂ ಹಲಗೂರು ಲಯನ್ಸೇ ಸಹಕರಿಸಿದ ಧನ್ಯವಾದಗಳು. ಇವರ ಕಾರ್ಯಕ್ರಮ ಹೀಗೆ ನಡೆಯಲಿ ಎಂದರು.
ಎಲ್ಲಿ ಅಂಚಿನಲ್ಲಿ ಇರ್ತಿದೆ, ಕಾಡು ಮಧ್ಯದಲ್ಲಿ ಇರ್ತಕ್ಕಂಥ 7 ಕ್ಯಾಂಪ್ಗಳಿದ್ದಾವೆ. 7 ಕ್ಯಾಂಪ್ಗಳಲ್ಲಿ ಪ್ರತಿ 3 ಸಿಬ್ಬಂದಿಗಳು ಮತ್ತು ಒಬ್ಬ ಗಾರ್ಡ್ಗಳು ಕೂಡ ಕರ್ತವ್ಯ ನಿರ್ವಹಿಸ್ತಾರೆ. ಸೊ ನಮ್ಮ ಒಟ್ಟು ನನ್ನ ವಿಭಾಗದಲ್ಲೇ ಇವತ್ತು 21 ಕ್ಯಾಂಪ್ಗಳಿದ್ದಾವೆ ಹಲಗೂರು ನನ್ನ ಕನಕಪುರ ಸಬ್ ಉಪವಿಭಾಗ ವ್ಯಾಪ್ತಿಯಲ್ಲಿ. ಸೊ ಇಂಥ ಕರ್ತವ್ಯ ನಿರ್ವಹಿಸುತ್ತ ಸಿಬ್ಬಂದಿಗಳಿಗೆ ಕೆಲವು ಮೂಲಭೂತವಾಗಿ ಕೆಲವು ಅವಶ್ಯಕತೆ ಇರ್ತದೆ. ಎಲ್ಲರ ಈಗ ಕಾಡಲ್ಲಿ ಹೋಗ್ತಾರೆ, ಗಸ್ತ್ ಮಾಡ್ತಾರೆ, ಬಂದುವಾಗ ಒಂದು ಸ್ವಲ್ಪ ಲೇಟ್ ಆಗ್ಬೋದು. ಸಡನ್ನಾಗಿ ಅವ್ರಿಗೆ ನೆಟ್ವರ್ಕ್ ಸಿಗೋದಿಲ್ಲ, ಮೊಬೈಲ್ ಇರೋದಿಲ್ಲ. ವೈರ್ಲೆಸ್ಸಲ್ಲಿ ನಮ್ಮ ಕಚೇರಿ ಕೊಟ್ಟು ನಮ್ಮ ಕಚೇರಿಯಿಂದ ನಾವು ಹೋಗಿ ಕರ್ಕೊಂಡು ಬರ್ತಕ್ಕಂಥ ವ್ಯವಸ್ಥೆ ಇದೆ. ಆದರೆ ಈಗ ಇಂಥ ಒಂದು ನೀವು ಪ್ರಥಮ ಚಿಕಿತ್ಸೆಗೆ ಒಂದು ಕಿಟ್ ಕೊಡ್ತಾ ಇದ್ದೀರಿ.
ಇದೇ ಸಂದರ್ಭದಲ್ಲಿ ವಲಯ ಅರಣ್ಯಾಧಿಕಾರಿ ಪ್ರಮೋದ್, ಹಲಗೂರು ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಮನೋಹರ್, ಎಟಿ ಶ್ರೀನಿವಾಸ್, ಪ್ರವೀಣ್ ಗುಣೆ, ಸಿದ್ದಲಿಂಗಸ್ವಾಮಿ, ವಿಷ್ಣು ಹಾಗೂ ಎಲ್ಲ ಲಯನ್ಸ್ ಕ್ಲಬ್ ಸದಸ್ಯರು, ಅರಣ್ಯ ಸಿಬ್ಬಂದಿ ಹಾಜರಿದ್ದರು.